ಧನಕ ಧನಕ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ, ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ
ಹೌದು. ಹೇಳಿ ಹೇಳಿ.
ಹನ್ನೆರಡನೇ ಶತಮಾನದೊಳ ಅಕ್ಕ ಮಾದೇವಿ ಮಾತನ್ನು ಹೇಳಿದ್ರಿಪ್ಪ.
ಇದೇ ಮಾತು ಯಾಕೆ ಹೇಳಿದ್ರಪ್ಪ?
ಇದೇ ಮಾತು ಯಾಕೆ ಹೇಳಿದ್ರು ಅಂತ ಕೇಳಿದ್ರ,
ಹಾ
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹೌದಪ್ಪ, ಹೌದು
ಏರ್ನ್ಯಾಗ ಮಾತಾಡ್ಬೇಕಾಗ್ಯದ.
ಹೌದು.
ಆ
ಏರ್ಸಿ ಏರ್ಸಿ ಮಾತಾಡ್ಬೇಕಾಗ್ಯದ ಒಟ್ಟ.
ಹಾ
ಹಾ
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹೌದಪ್ಪ ಹೌದು.
ಗಿಡ ನೋಡಕ್ ಬಹಳ ದೊಡ್ಡದೈತಿ,
ಭಾರಿ ದೊಡ್ಡದೈತಿ, ಕೈಯಾಗನೆ ಬಡ್ಡಿ ಹಿಡ್ಸಲಾಗೈತಿ.
ಆ ಗಿಡದಾಗ ಒಂದು ದಿವಸ ಹೂ ಬಿಟ್ಟಿಲ್ಲ, ಹಣ್ಣಾಗಿಲ್ಲ, ಯಾರಿಗ ಸೈತಿ ಆ ನೆರಳು ಕೊಟ್ಟಿಲ್ಲ. ಅಂತ ಗಿಡ ತಗೊಂಡು ಏನು ಮಾಡೋದೈತಿ?
ಬಡ್ಡಿಗೋಡ್ ಸಣ್ಣ ಕಡ್ದು ಒಲಿಗತ್ತದೈತಿ.
ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಹೌದು, ಇದು ಹೆಂಗಪ್ಪ?
ಆಕಳ ನೋಡಕ ಬಹಳ ದೊಡ್ಡದದ,
ಹೇ ಭಾರಿ ಚಂದ ಉದ್ದದ.
ಕಿಲಾರಿ ಐತಿ.
ಹೌದು ಹೌದು.
ಕೋಡು ನೋಡು ಸುದ್ದದವು, ಬಾಲ ನೋಡು ಸುದ್ದದವು, ಕಾಲು ನೋಡು ಸುದ್ದದವು, ಬಾಯಾಗ
ಹಲ್ಲನು ಸುತ್ತದ.
ಕರೆ ಆಕಳು ಮಾತ್ರ ಹಿಂಡಲಾಗ್ಯದ.
ಅಂತ ಆಕಳ ನಮಗೆ ಬ್ಯಾಡ್ರಿ, ಬಹುತೇಕ ಕೆನ್ಸಲ್ ಆಗಿರ್ಲಿಕ್ಕಿಲ್ಲ ಅದು.
ಇನ್ನ ರೂಪವಿದ್ದು ಫಲವೇನು,
ಹೌದು, ಇದು ಹೆಂಗಪ್ಪ?
ರೂಪವಿದ್ದು ಫಲವೇನು ಗುಣವಿಲ್ಲ ದನಕಂದ್ರ ನೋಡಕ್ ಬಾಳ ಚಲೋ ಕಾಣಿಸ್ಲಿಕತ್ತಾರ,
ಹಾ ಏ ಭಾರಿ.
ಬಾಳ ಚಂದ ಕಾಣಿಸ್ಲಿಕತ್ತಾರ.
ಹೌದು,
ಅವ್ರ ಬಲ್ಯಾಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನ್ ಮಾಡೋದೈತಿ?
ನಾ ಹೋಗಕರ ಹೇಳ್ತೀನಿ ನಿಮ್ಗೆ ಗಾಡ್ಯಾಗ.
ಎಷ್ಟೋ ಮಂದಿ ಲಕ್ಷ್ಮೀ ತಾಯಿ ಗುಡಿಗೆ ಬಂದು ಹಣಿ ಹೊಡಿತಾರ, ಅವರ ಮನಸ್ಸಿನೊಳಗ ಭಕ್ತಿ ಎಂಬುದೇ ಇರ್ಲಿಲ್ಲ ಅಂದ್ರೆ ಇದನ್ನೂ ಕೂಡ ವ್ಯರ್ಥ ಅಂತ ಹೇಳ್ಯಾರ.
ಹೌದು ಹೌದು, ಹೊಡಿತಾರ ಹೇಳ್ಯಾರಲ್ರಿಪ್ಪ.
ಅದಕ್ಕಿರ್ಲಿ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಆ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಹೊಂಟವ ನನ್ನ ಆತ್ಮೀಯ ಬಂಧುಗಳೇ.
ಹ್ಮ್ ಹೊಂಟಾವಲ್ರಿ.
ನಮ್ಮ ಸರಿಜೋಡಿ ಕಲಾವಂತರು ಹೆಂಗ ಕಾರ್ಯಕ್ರಮ ಕೊಡ್ಲಕತ್ತಾರ, ನಾವು ಹೆಂಗ ಕಾರ್ಯಕ್ರಮ ಕೊಡ್ಲಕತ್ತೀವಿ ಅಂತಕ್ಕಂಥದ್ದು ಈಗಾಗಲೇ ನಿಮ್ಗೆ ಗೊತ್ತಿರ್ತಕ್ಕಂಥ ಮಾತೈತಿ.
ಐತಿ.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ನಮ್ಮ ಸರಿಜೋಡಿ ಕಲಾವಂತರಿಗೆ ನೇರವಾಗಿ ಪ್ರಶ್ನೆ ಏನು ಕೇಳೋದಂತ ಕೇಳಿದ್ರ,
ಹೌದು. ಏನ್ರಿಪ್ಪ ಕ್ವಶನ್?
ಅರಕೇರಿ ಅರಮನೆ ಬೆವರಿಗೆ ಗುರಮನೆ,
ಹೌದು ಹೌದು, ಹೊಸದು ಹೊಸದು.
ಅರಕೇರಿ ಅರಮನೆ ಬೆವರಿಗೆ ಗುರಮನೆ, ಮಾಯ ಮಕ್ಕಣಾಪುರ ಶಿವಾಸ್ಥಾನ ಗದಿಗೆ ಕಲ್ಲೂರು ಒಡೆಯನ ಮಾತು ಕರಿಕಲ್ಲಿನ ಮ್ಯಾಗ ಮ್ಯಾಣದ ಗೂಟ ಜಡದಂಗ್ಲೇ ಗಾಣಿಮಿಣಿ ಅಂತೇಳಿ ಹಿಂಗ ನುಡಿ ಆಗ್ತಾವ.
ಹಾ ಹೌದು.
ಅಕ್ಕವ.
ಗಾಣ್ಮಿಣಿ ಅಂತೇಳಿ ನುಡಿ ಆಗ್ತಾವ.
ಹೌದು ಹೌದು.
ಗಾಣ್ಮಿಣಿ ಅಂತೇಳಿ ನುಡಿ ಆಗ್ಬೇಕಾದ್ರ ಒಂದು ಕಾರಣ ಅದ.
ಏನಪ್ಪ ಕಾರಣ?
ಏನ್ ಕಾರಣ ಅದ ಅಂತ ಕೇಳಿದ್ರ, ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ ನೂರ ಒಂದು ಮಂದಿ ಧರ್ಮರು ಸಾಲ ಪಂತಿಗೆ ಊಟಕ್ಕೂ ಕೂತಿದ್ರು.
ಹಾ ಹೌದು ಹೌದು, ಕುಂತಿದ್ರು.
ಎಲ್ಲಿ?
ಮುಮ್ಮೆಟ್ಟಿ ಗುಡ್ಡದ ಮ್ಯಾಗ.
ಗುಡ್ಡದ ಮ್ಯಾಗ.
ಹೌದು.
ಗುಡ್ಡದ ಮ್ಯಾಗ ನೂರ ಒಂದು ಮಂದಿ ಧರ್ಮರು ಸಾಲ ಪಂತಿಗೆ ಊಟಕ್ಕೆ ಕೂತಿದ್ರು.
ಹಾ
ಅದ್ರಾಗ ಬಟ್ಟಲು ಒಡೆಯಂದು ಅಸಹ್ಯ ರೂಪಿತ್ತು.
ಹೌದು, ಹೆಂಗ್ರಿ?
ಬಾಯಾಗಿನ ಜೋಲ ಸೋರ್ತಿತ್ತು, ಮೂಗನ್ಯಾಗಿನ ಸುಂಬಳು ಸೋರ್ತಿತ್ತು, ಕಣ್ಣಾಗಿಂದ ಪಿಚ್ಚ ಬರ್ಲಕತ್ತಿತ್ತು.
ಒಟ್ಟ ಅಸಹ್ಯ ರೂಪ.
ಅಸಹ್ಯ ರೂಪಿತ್ತು.
ಹಾ
ಆ ಅಸಹ್ಯ ರೂಪ ನೋಡಿ ಆ ಊಟ ಮಾಡ್ತಕ್ಕಂಥ ಪಂತ್ಯಂದು ತಾಟ ಕಸ್ಕೊಂಡು ಎಬ್ಬಿಸಿ ಹೊರಗೆ ಕಳಿಸಿದ್ರು ಬಟ್ಟಲು ಒಡೆಯಾಗ.
ಹೌದು.
ಬಟ್ಟಲು ಒಡೆಯಾಗ ಎಬ್ಬಿಸಿ ಕಳಿಸದ ಕೂಡಲೇ ಹೊರಗೆ ಬಂದು ಅಳ್ಳಕತ್ತ.
ಹಾ
ಮುತ್ಯ ಗೊತ್ತಾಯ್ತು.
ಗೊತ್ತಾಯ್ತು.
ಮುತ್ಯ ಯಾರು?
ಅಮಾವಾಸ್ಯದ ಮುತ್ಯ.
ಅಮೋಕ್ಷದ್ದು ಗೊತ್ತಾಯ್ತು.
ಹಾ
ಮೊಮ್ಮಗ ಅಳ್ಳಕತ್ತ, ನಾವು ಹೋಗಿ ಬರ್ಬೇಕಂತ ತಿಳಿದುಕೊಂಡು ಮೊಮ್ಮಗನ ಬಲಕ್ ಬಂದು ಮುತ್ಯ ಕೇಳ್ತಾನ, ಯಪ್ಪ ಯಾಕೆ ಅಳ್ಳಕತ್ತಿದೋ?
ಏನಂತ? ಹಾ ಯಾಕೆ ಕತ್ತಿದ್ವು?
ಎಲ್ಲರೂ ಗುಡ್ಡದ ಮ್ಯಾಗ ಊಟ ಕೂತಾರ, ನೀ ಯಾಕೆ ಹೊರಗೆ ಬಂದ ಅಳ್ಳಕತ್ತಿದ್ವಿ ಅಂತೇಳಿ ಬಟ್ಟಲು ಒಡೆಯ ಕೇಳಿದ ಕೂಡಲೇ ಅವಾಗ ಬಟ್ಟಲು ಒಡೆಯ ಹೇಳ್ತಾನ, ಮುತ್ಯ ನನ್ನ ಅಸಹ್ಯ ರೂಪ ನೋಡಿ ನನಗ ಪಂತ್ಯಂದ ತಾಟ ಕಸ್ಕೊಂಡು ಎಬ್ಬಿಸಿ ಹೊರಗೆ ಕಳಿಸ್ಯಾರ.
ಹಾ ಏನಂತ ಹೇಳ್ತಾನ್ರಿ? ಹಾ ಹೌದು, ಅವಮಾನ ಮಾಡಿ.
ನಾನು ಧರ್ಮರ ಅಂಶದವ ಅದೇನೋ ಏನು ಇಲ್ಲ ಅಂದ.
ಹೌದು ಹೌದು.
ಅವಾಗ ಅಮೋಕ್ಷಿದ್ ಹೇಳ್ತಾನ, ಯಪ್ಪ ನೀ ಧರ್ಮರ ಅಂಶದವ ಇದ್ದಿದೆ ಖರೆ ಅದ,
ಏನಂತ್ರಿ? ಖರೆ ಅದ.
ಯಾವಾಗ ಅವರು ಹೆಚ್ಚ ನಿನಗ ಕಡಿಮೆ ಮಾಡಿ ನೋಡಿ, ಆ ಕಡಿಮೆ ಮಾಡಿ ಆ ಪಂತ್ಯಂದ ಎಬ್ಬಿಸಿ ಕಳಿಸ್ಯಾರ ನೋಡು.
ಹಾ
ಮುಂದ ಕಲ್ಲೂರು ಮಠದೊಳಗ ಹಿರಿ ಬಾದ್ಮಿ ಅಮಾವಾಸ್ಯೆ ದಿವಸ ಮೂರು ಮಾತು ಖರೇರೆ ಹೇಳು ಸುಳ್ಳರೆ ಹೇಳು, ನಿನ್ನ ತುದಿ ನಾಲ್ಗೆ ಮೇಲೆ ನಿಂತು ಸಿದ್ಧ ಮಾಡಿ ಅವ್ರಕ್ಕಿಂತ ಹೆಚ್ಚು ಮಾಡಿ ತೋರಿಸ್ನಿಂದ ಅಮೋಘಸಿದ್ಧ.
ಹೌದು ಹೌದು.
ನೂರು ಮಂದಿಕ್ಕಿಂತ ಹೆಚ್ಚು ನಿನಗ ಮಾಡಿ ತೋರಿಸ್ತೀನಿ ಅಂದ. ಎಲ್ಲಿ ಅಂತ ಕೇಳಿದ್ರ, ದೇವ್ರು ಹೇಳ ಕಲ್ಲೂರು ಮಠಕ್ಕ ಹಿರಿ ಬಾದ್ಮಿ ಅಮಾವಾಸ್ಯೆ ದಿವಸ ಅಲ್ಲಿ ನುಡಿ ಆಗ್ತಾವ.
ಎಲ್ರಿ? ಹೌದು.
ಇಲ್
ಏನ್ರಿ? ಏನಿಲ್ರಿ?
ಮಾತಾಡ ಇದು ಮಾಡ್ಬೇಡ್ರಿ, ನಮ್ಮ ನೆನಪು ಹಾರಿಬಿಡ್ತಾವ. ನಾವು ಮಾತಾಡಲ್ಲ, ನೀವು ಎರಡು ಯಾರು ಮಾತಾಡೋದು ಮತ್ತೆ ಫಸ್ಟ್ ಹಿಡಿದು ಬರ್ಬೇಕಾಗ್ತದೆ. ಇರ್ಲಿ.
ಇರ್ಲಿ.
ಅರಕೇರಿ ಒಳಗ ಅರಮನೆ ಐತಿ,
ಹೌದು, ಐತಿ ಐತಿ.
ಬೇವ್ರಿಗೆ ಒಳಗ ಗುರುಮನೆ ಐತಿ, ಧರ್ಮರು ವಾಸ ಮಾಡಿರ್ತಕ್ಕಂಥ ಜಾಗ ಐತಿ.
ಹೌದಪ್ಪ ಹೌದಾ. ಹಾ
ಆ ಬೇವ್ರಿಗೆ ಒಳಗ ಇನ್ನ ಒಂದು ಧರ್ಮದ ಕಟ್ಟಿ ಅದ.
ಹೌದು,
ಆ ಧರ್ಮರು ವಾಸ ಮಾಡಿರ್ತಕ್ಕಂಥ ಜಾಗದ, ಧರ್ಮರು ನ್ಯಾಯ ಮಾಡಿರ್ತಕ್ಕಂಥ ಜಾಗದ.
ಹೌದು.
ಆ ಪ್ರಶ್ನೆ ಏನು ಕೇಳಿದ್ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಅಂತ ಕೇಳಿದ್ರ,
ಏನ್ರಿಪ್ಪ ಕ್ವಶನ್?
ಆ ಧರ್ಮದ ಕಟ್ಟಿ ಮ್ಯಾಲ ಪ್ರಥಮವಾಗಿ ಧರ್ಮದ ನ್ಯಾಯ ಯಾರು ಮಾಡಿದ್ರು, ಯಾರು ತಪ್ಪು ಮಾಡಿದ್ರು, ಯಾರಿಗೆ ಶಿಕ್ಷೆ ಆಯ್ತು?
ಹೌದು, ಯಾರು ತಪ್ಪು ಮಾಡಿದ್ರು, ಯಾರಿಗೆ ಶಿಕ್ಷೆ ಆಯ್ತು?
ಹಂಗ್ ಇದೊಂದು ಸಣ್ಣ ಪ್ರಶ್ನೆ ಐತಿ.
ಹೌದು.
ಇನ್ನ ಒಂದು ಸಂವಾದ ರೂಪದೊಳಗ ವಿಷಯ ಯಾವ್ದಪ್ಪ ಅಂತ ಕೇಳಿದ್ರ, ಜಗತ್ತಿನೊಳಗ ಶಿವ ಹೆಚ್ಚಿನವದನೋ ಏನು ಶಕ್ತಿ ಹೆಚ್ಚಿನಕ್ಕೆ ಅದಾಳು, ಅಂದ್ರ ತಂದೆ ಹೆಚ್ಚಿಗದನೋ ಏನು ತಾಯಿ ಹೆಚ್ಚಿಗದಳೋ ಅಂತಕ್ಕಂಥದ್ದು ವಾದ ಹಿಂಗೈತಿ.
ಏನ್ರಿಪ್ಪ? ಯಾವಾದ್ರಿ? ಹೌದು. ಐತಿ.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಹೋಗ್ತದೆ.
ಹೌದು. ಹಾಡಿ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.